Hi, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ಎಲ್ರಿಗೂ ಜೈ ಶ್ರೀರಾಮ್, ಜೈ ಭೀಮ್. ಸುಮಾರು ಜನರು ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ RSS ಅಂದ್ರೆ ಏನು, RSS ಅವರು ಶತ್ರುಗಳು, RSS ಅವರು ದೇಶದ್ರೋಹಿಗಳು, RSS ಅವರು ಟೆರರಿಸ್ಟು, ನಕ್ಲಸ್ಟು, ಏನೇನೋ ನಾನಾ ರೀತಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಹೇಳ್ತಿದ್ರು. ಇಷ್ಟಕ್ಕೂ RSS ಅಂದ್ರೆ ಏನು, ಅವರು ಯಾರು ಸೇವೆ ಮಾಡ್ತಾರೆ, ಅವರು ವ್ಯಾಲಂಟಿಯಾಗಿ ಯಾಕೆ ಕೆಲಸಗಳು ಮಾಡ್ತಾರೆ, ಹೆಚ್ಚಿಗೆ ಯಾಕೆ ದೇಶನ ಇಷ್ಟಪಡ್ತಾರೆ, ಹೆಚ್ಚಿಗೆ ಯಾಕೆ ಜೈ ಭಾರತ್ ವಂದೇ ಮಾತರಂ ಅಂತಾರೆ, ಯಾರನ್ನ ಇಷ್ಟಪಡ್ತಾರೆ, ಯಾರ ಬಗ್ಗೆ ಗೌರವಿಸ್ತಾರೆ, ಯಾರನ್ನ ಪ್ರೀತಿಸ್ತಾರೆ, ಇಷ್ಟಕ್ಕೂ ಅವರು ಶತ್ರುಗಳ, ಅವರು ಸೋಮೇರಿಗಳ, ಅವರು ಕಳ್ಳರ ಅನ್ನೋದನ್ನ ಇವತ್ತು ತಿಳಿಯೋದಕ್ಕೆ ನಮ್ಮ ಜೊತೆ ಪ್ರಮುಖರು ಹಿರಿಯರಿದ್ದಾರೆ. ಬನ್ನಿ, RSS ಅಂದ್ರೆ ಏನು, ಅವರು ಯಾವ ಸೇವೆ ಮಾಡ್ತಾರೆ, ಯಾವ ಹಂತದಲ್ಲಿದ್ದಾರೆ, ಎಲ್ರಿಗೂ ಇಷ್ಟ ಆಗ್ತಾರಾ ಅಥವಾ ಇಷ್ಟ ಆಗೋದಿಲ್ವಾ, ಅವ್ರು ಮಾಡೋಂಥ ಕೆಲಸಗಳು ಏನು ಅನ್ನೋದನ್ನ ತಿಳಿಯೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
SB Munivenkatappa ಅಂತ, ಭಾಜಪ ಜಿಲ್ಲಾ ವಕ್ತಾರನಾಗಿ ಕೆಲಸ ಮಾಡ್ತಾ ಇದ್ದೇನೆ ಮತ್ತು ಕೋರ್ ಕಮಿಟಿಯಲ್ಲೂ ಸಹ ಕೆಲಸ ಮಾಡ್ತಾ ಇದ್ದೇನೆ.
ಸರ್, ಈಗ ನಮ್ದು ಎರಡು ಎರಡು ಪ್ರಶ್ನೆಗಳು. RSS ಅಂದ್ರೆ ಏನು?
ಸರ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ RSS ಅಂದರೆ.
ಸೊ ಈಗ ಸುಮಾರು ಜನ ಹೇಳ್ತಾರೆ RSS ಅವರು ದೇಶದ್ರೋಹಿಗಳು, ನಕ್ಸಲೇಟ್ರು, ಟೆರರಿಸ್ಟ್ರು, ಇವರು ಉಗ್ರವಾದಿಗಳು ಅಂತ ಸುಮಾರು ಜನರು ಕೂಡ ಕಾಮೆಂಟ್ ಮಾಡಿ ಫೇಸ್ಬುಕ್ ಅಲ್ಲಿ ನಾನಾ ರೀತಿಯಲ್ಲಿ ಇದೊಂದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಅವ್ರ ಬಗ್ಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ವಿಷಯವನ್ನು ತಿಳ್ಕೋಬೇಕು ನಾವು. RSS ಕೆಲಸ ಕಾರ್ಯಗಳು ಹೇಗೆ ಹೇಗೆ ನಡೀತಾ ಇದೆ ಅಂತ. ಆಮೇಲೆ ಈ ದೇಶಕ್ಕೆ ಒಂದು ಭದ್ರವಾದಂಥ ಸಂವಿಧಾನ ಇದೆ. ಸಂವಿಧಾನದ ಆಶೋತ್ತರಗಳು ಏನಂತಂದರೆ, ಸಂಕಷ್ಟದಲ್ಲಿ ಯಾರು ನೊಂದು ಬೆಂದು ಇರ್ತಾರೋ ಅಂಥವರ ಅವರ ಸಹಾಯಕ್ಕೆ ಹೋಗಿ ಕೆಲಸ ಮಾಡಿ ಅವರ ಆ ಸಮಸ್ಯೆಯಿಂದ, ಆ ಸಂಕಷ್ಟದಿಂದ ಹೊರಬರೋಂಥ ಕೆಲಸ ಮಾಡೋಂಥದ್ದು RSSನಲ್ಲಿ ಇರ್ತಕ್ಕಂಥ ಸ್ವಯಂ ಸೇವಕರು. ಯಾವುದು ಫಲಾಪೇಕ್ಷೆ ಇಲ್ಲ ಇಲ್ಲಿ, ಅವ್ರಿಗೇನು TA DA ಯಾವುದು ಇರೋದಿಲ್ಲ. ಅವರು ಭಾಳ ಸರಳವಾಗಿರ್ತಾರೆ, ಆಮೇಲೆ ಸಂಭಾವಿತರಿರ್ತಾರೆ. ಪ್ರವಾಹ ಬಂದಿರ್ಬೋದು ಅಥವಾ ಬೆಂಕಿ ಅನಾಹುತ ಆಗಿರ್ಬೋದು, ಈ ಥರ ಆಕಸ್ಮಿಕ ಘಟನೆಗಳು ಆದಾಗ ರೈಲ್ವೆ ಆಕ್ಸಿಡೆಂಟ್ ಆಗಿರ್ಬೋದು ಅಥವಾ ಬಸ್ ಆಕ್ಸಿಡೆಂಟ್ ಆಗಿರ್ಬೋದು, ಅಲ್ಲಿಗೆ ಅವರು ಧಾವಿಸ್ತಾರೆ. ಹೋಗಿ ಅವರನ್ನು ಅದರಿಂದ ಪಾರ್ ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಟ್ಟು ಅವರನ್ನು ಸರಿಯಾದ ರೀತಿಯಲ್ಲಿ ನೋಡಿ ಅವರ ಮನೆಗಳಿಗೆ ಕಳಿಸುವಂಥ ಒಂದು ಕೆಲಸ ಮಾಡ್ತಾರೆ. ನಿಜವಾಗ್ಲೂ ಅವರು ಈ ರಾಷ್ಟ್ರದ ಸೇವೆ ಮಾಡ್ತಾರೆ. ಆಮೇಲೆ ಈ ದೇಶಭಕ್ತರು ಅಂತ ಹೇಳಲಿಕ್ಕೆ ಬಯಸ್ತಾನೆ. ಸುಮ್ಮನೆ ಬೇರೆಯವರು ಅವರು ಹಾಗೆ ಹೀಗೆ ಅಂತ ಹೇಳೋದು ಅದು ಕಪೋಲ ಕಲ್ಪಿತ. ಯಾಕೆಂತಂದರೆ ಇವತ್ತು ದೇಶದಲ್ಲಿ ಹಲವಾರು ಸಮಸ್ಯೆಗಳು ತಲೆ ಎತ್ತಿದ್ದೇವೆ. ಅದರಲ್ಲಿ RSS ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದೆ. ಇವತ್ತು ಸಂವಿಧಾನದ ಆಶೋತ್ತರಗಳಂತೆ ಇವತ್ತು ಅದು ಕಾರ್ಯನಿರ್ವಹಿಸ್ತದೆ. ಇಲ್ಲಿ ಅವ್ರಿಗೆ ಒಂದು ಒಳ್ಳೆ ಐಷಾರಾಮಿ ಜೀವನ ಇಷ್ಟಪಡೋದಿಲ್ಲ. ಸರಳ ಸಜ್ಜನಿಕೆ, ಭಾಳ ಸರಳವಾಗಿ ಜೀವನ ಮಾಡ್ತಕ್ಕಂಥದ್ದು. ಎಲ್ಲೇ ಯಾರೋ ಮನೆಯಲ್ಲಿ ಊಟ ಮಾಡಿಕೊಂಡು ಹೋಗೋದು. ಆಮೇಲೆ ಇಲ್ಲಿ ಜಾತಿ ವ್ಯವಸ್ಥೆ ಇಲ್ಲ, ಭಾಳ ಮುಖ್ಯವಾಗಿ.
ಯಾವ್ದ್ರಲ್ಲಿ?
RSS ಅಲ್ಲಿ ನೀವು ಯಾವ ಜಾತಿ ಅಂತ ಯಾರು ಯಾರು ಗೊತ್ತಾಗೋದಿಲ್ಲ, ಕೇಳೋದೂ ಇಲ್ಲ.
ಮತ್ತೆ ಇವರು ಹೇಳ್ತಾರಲ್ಲ, ವಿರೋಧ ಪಕ್ಷವರು ಅವರೆಲ್ಲ ಹೇಳ್ತಾರೆ RSS ಕೇವಲ ಬ್ರಾಹ್ಮಣರಿಗೆ ಸೀಮಿತ ಅಂತ ಹೇಳ್ತಾರೆ.
ಇದೆಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು. ಬ್ರಾಹ್ಮಣರ ಮೇಲೆ ಇನ್ನೊಂದು ಸಮಾಜ ಮೇಲೆ ಎತ್ತುಕಟ್ಟತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅಲ್ಲಿ ಆ ಥರ ಪದ್ಧತಿ ಇಲ್ಲ, ಆ ಥರ ಪದ್ಧತಿ ಇಲ್ಲ. ಇವತ್ತು ಪೇಜಾವರ ತೀರ್ಥ ಸ್ವಾಮಿಗಳು ಹಲವಾರು ಕಾಲೋನಿಗಳಿಗೆ ಭೇಟಿ ಕೊಟ್ಟು ಪಾದಯಾತ್ರೆ ಮಾಡ್ತಿದ್ದಾರೆ. ಅಸ್ಪೃಶ್ಯತೆ ನಿವಾರಣೆ ಮಾಡ್ಬೇಕನ್ನೋದೇ ಅದು ಉದ್ದೇಶ.
ಹ್ಮ್
ಅಸ್ಪೃಶ್ಯತೆಗೆ ಅದು ಬೆಂಬಲ ಕೊಡೋದಿಲ್ಲ RSS ಅಂದರೆ. ಅವ್ರು ನೋಡಿ, ಬೆಳಗ್ಗೆ ಎದ್ರೆ ಮೈದಾನಕ್ಕೆ ಹೋಗ್ತಾರೆ, ಒಂದು ಕೇಸರಿ ಧ್ವಜನ ನೆಟ್ಟು ಅದಕ್ಕೆ ನಮಸ್ಕಾರ ಮಾಡಿ ದೈಹಿಕ ಚಟುವಟಿಕೆಗಳನ್ನ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ. ಇದೆಲ್ಲ ಮಾಡೋದ್ರಿಂದ ಬೌದ್ಧಿಕವಾದಂಥ ಒಂದು ಬೆಳವಣಿಗೆ ಆಗ್ತದೆ.
ಹ್ಮ್ ಹ್ಮ್
ಬೌದ್ಧಿಕ ಬೆಳವಣಿಗೆ ಆಗಿ ಅದು ಸಮಾಜದಲ್ಲಿ ಎಲ್ಲಿ ಏನು ಸಮಸ್ಯೆಗಳು ಇದೆಯೇ ಅಲ್ಲಿ ಹೋಗಿ ಧಾವಿಸಿ ಆ ಸಮಸ್ಯೆಗಳು ಸರಿಪಡಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ RSSನವರು.
ಹ್ಮ್ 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 ಹ್ಮ್
ಇವತ್ತು ಯುದ್ಧಗಳಾದಾಗ ಇರ್ಬೋದು, ಅಥವಾ ಪ್ರವಾಹ ಬಂದಾಗ ಆಗ್ಬೋದು, ಅಥವಾ ಇದು ರೈಲ್ವೆ, ಎಲ್ಲೇ ಏನೇ ಘಟನೆ ಆಗಲಿ, ಸಂಕಷ್ಟ ತೊಂದರೆ ಆಗಿದ್ದ ಕಡೆ ಅವರು ಹೋಗಿ ಸರ್ವಿಸ್ ಸೇವೆ ಕೊಡ್ತಾರೆ.
ಎಲ್ಲೇ ಘಟನೆ ಆಗ್ಲಿ, ಇವರು ಅಲ್ಲಿ ಇಲ್ಲಿ ಸೇವೆ ಮಾಡ್ತಾರಲ್ಲ, ವ್ಯಾಲೆಂಟಿಯರ್ ಮಾಡ್ತಾರೆ, ಏನೋ ಚಾರ್ಜ್ ಮಾಡ್ಕೊಂತಾರ?
ಇಲ್ಲ, ವ್ಯಾಲೆಂಟ್ರಾಗಿ ಮಾಡ್ತಾರೆ, ವ್ಯಾಲೆಂಟ್ರಾಗಿ ಮಾಡ್ತಾರೆ.
ಹಾ, ಮತ್ತೆ ವ್ಯಾಲೆಂಟಿಯರ್ ಮಾಡಿದ್ರೆ ಅವ್ರ ಜೀವನ ಹೆಂಗ್ ನಡೆಯೋದು ಅಂತ?
ಜೀವನ ಅವರು ಅರ್ಪಿಸ್ಕೊಂಡಿರ್ತಾರೆ, ದೇಶಕ್ಕೋಸ್ಕರ ಅರ್ಪಿಸ್ಕೊಂಡಿರ್ತಾರೆ. ಸ್ವಯಂ ಸೇವಕ ಅಂತಂದರೆ ಅವರು ಯಾವುದೋ ಫಲ ಅಪೇಕ್ಷೆ ಇಲ್ಲ ಅಲ್ಲಿ, TA DA ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಜೀವನ ಹೇಗೆ ಅಂತಂದರೆ, ಇವತ್ತು ನಮ್ಮ ಮನೆಗೆ ಒಂದು ಹೊತ್ತು ಊಟ ಮಾಡ್ತೀನಿ ಅಂತ ಬರ್ತೀವಿ ಅಂತಾರೆ, ಊಟ ಮಾಡ್ತಾರೆ. ಅವರು ಎಲ್ಲ ಒಂದು ತಣ್ಣೀರು ಸ್ನಾನ ಮಾಡ್ತಾರೆ, ಬಟ್ಟೆ ಅವರೇ ಒಗ್ಕೊಳ್ತಾರೆ, ಅವರು ಅವ್ರ ಕೆಲಸ ಮಾಡ್ತಾರೆ. ಇಲ್ಲಿ ಅವರು ಯಾವುದೂ ಅಪೇಕ್ಷೆ ಪಡ್ತಕ್ಕಂಥದ್ದಿಲ್ಲ.
ಹ್ಮ್ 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 ಅಲ್ಲಿರ್ತಕ್ಕಂಥ ಸಂಘದಲ್ಲಿ ಹೋಗುವಂಥವ್ರು ಎಲ್ಲರೂ ಇದೇ ಕೆಲಸ ಮಾಡ್ತಾರೆ.
ಹೌದು ಹೌದೌದು, ಸತ್ಯ, ಅದು ಸತ್ಯ.
ಯಾರು ಕೂಡ ಬೇರೆ ಇದಕ್ಕೆ ಆಸೆ ಪಡಲ್ಲ.
ನೋ ನೋ,
ಇವತ್ತು ಇಡೀ ದೇಶದಲ್ಲಿ ಇರ್ತಕ್ಕಂಥ RSS ಅವರು ಎಲ್ಲರೂ ಇದೆ
ಹೌದು ಸರ್, ಹೌದು, ಹೌದು, ಸ್ವಯಂ ಸೇವೆ ಮಾಡ್ತಕ್ಕಂಥದ್ದೇ ಅವರ ಧ್ಯೇಯ.
ವ್ಯಾಲೆಂಟಿಯರ್ ಸೇವೆ ಮಾಡ್ತಾರೆ. ಸೊ ವ್ಯಾಲೆಂಟ್ರಿ RSS ನಲ್ಲಿ ಸುಮಾರು ಜನರಿಗೆ ದಲಿತರಿಗೆ ಅವಕಾಶ ಇಲ್ಲ ಅಂತ ಹೇಳ್ತಾರೆ, ನಿಜನಾ?
ಸರ್ ನೋಡಿ, ನಾನು ಒಬ್ಬ ದಲಿತ ಇದ್ದೀನಿ. ಸುಮಾರು 10 ವರ್ಷಗಳಿಗೂ ಮೇಲ್ಪಟ್ಟು ನಾನು ಆ ಸಂಘದ ಚಟುವಟಿಕೆಗಳಲ್ಲಿದ್ದೀನಿ.
ನಮ್ಮನ್ನು ಯಾರು ಯಾವ ಜಾತಿ ಅಂತ ಅವರು ಕೇಳಿಲ್ಲ, ನಮಗೂ ಕೇಳಿಲ್ಲ. ಕೆಲವು ಸಂದರ್ಭಗಳಲ್ಲಿ ತಮ್ಮ ಮನೆಗೆ ನಾವು ಊಟಕ್ಕೆ ಬರ್ತೀವಿ ಅಂತಾರೆ, ನಾವು ಊಟ ಮಾಡಿ ಕಳಿಸ್ತೀವಿ. ನಾವು ಹೋದಾಗ ಮಾಡ್ತೀವಿ. ನಾವು ಎಲ್ಲ ಒಂದು ಕಡೆ ಒಂದು ಮದುವೆಗೆ ಹೋಗಿದ್ದೆ. ನನಗೆ ಅವತ್ತು ಮಂಗಳೂರಲ್ಲಿ, ಅಲ್ಲಿ ನನಗೆ ಸ್ನೇಹಿತರಿದ್ದರು, ನನಗೆ ಒಳ್ಳೆ ಹೋಟ್ಲಲ್ಲಿ ರೂಮೆಲ್ಲ ಸಿಗ್ತಾ ಇತ್ತು. ನನ್ನ ಜೊತೆಯಲ್ಲಿ ಒಬ್ಬರು ಸಂಘದ ಸಕ್ರಿಯ ಕಾರ್ಯಕರ್ತರು ಇದ್ದರು. ಅವ್ರು ಹೇಳಿದ್ರು, ಸರ್ ಇಲ್ಲಿ ನಮ್ಮ ಸ್ನೇಹಿತರ ಮನೆಗೆ ಹೋಗೋಣ ಅಂತ. ನಾನು ಆಗಲಿ ಅಂತ ಹೋದೆ, ಅರೆ ಮನಸ್ಸಿನಿಂದ ಹೋದೆ. ಅಲ್ಲಿ ಅವರು ನಮ್ಮನ್ನು ಯಾವ ಜಾತಿ ಅಂತ ಕೇಳಲಿಲ್ಲ, ನಮಗೊಂದು ಕೊಠಡಿ ಕೊಟ್ಟರು, ನಮ್ಮ ಲಗೇಜಲ್ಲಿ ಇಟ್ವಿ. ಬೆಳಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಸ್ನಾನಕ್ಕೆ ಕೊಟ್ಟರು, ಸ್ನಾನ ಮಾಡಿದ್ವಿ, ಒಳ್ಳೆ ಬಿಸಿ ಬಿಸಿಯ ತಿಂಡಿ ಕೊಟ್ಟರು, ಬಿಸಿ ತಿಂಡಿ ತಿಂದ್ವಿ. ಮತ್ತೆ ಅಲ್ಲಿ ಮುಗಿಸ್ಕೊಂಡು ಚಹಾ ಕುಡಿದು ಮತ್ತೆ ಅಲ್ಲಿಂದ ಬರ್ತೀವಿ ಅಂತ ಹೇಳಿ ಹೋದ್ವಿ. ಈ ಥರ ಸಂಬಂಧ, ಈ ಥರ ವ್ಯವಸ್ಥೆ ಅಲ್ಲಿದೆ.
ಈಗ RSS ನಲ್ಲಿ ಕ್ಯಾಂಪು ಅಲ್ಲಿ ಇಲ್ಲಿ ಹೋದಾಗ ಊಟದ ವ್ಯವಸ್ಥೆ ಹೆಂಗಿರುತ್ತೆ? ತಟ್ಟೆಗಳು ನೀವೇ ಎತ್ಕೊಂಡು ಹೋಗ್ತೀರಾ ಹೆಂಗೆ ಅಂತ?
ಸರ್, ಈಗ ಹಾಸ್ಟ್ಲ್ಗಳಲ್ಲಿ ನಾವು ಹಾಸ್ಟ್ಲಲ್ಲಿ ಬೆಳೆದವರು, ನಮ್ಮ ತಟ್ಟೆಗಳು ನಾವೇ ಎತ್ಕೊಂಡೋಗಿ ಊಟ ಮಾಡ್ತಾ ಇದ್ವಿ. ಆಮೇಲೆ ನಮ್ಮ ತಟ್ಟೆಗಳು ನಾವೇ ತೊಳೆದಿಡ್ತಾ ಇದ್ವಿ. ಇದು ತಪ್ಪೇನಿಲ್ವಲ್ಲ.
ಅದೇ ಪದ್ಧತಿ ಇದರಲ್ಲಿ ಇದೆಯಾ RSS ಅಲ್ಲಿ?
ಹೌದು, ಅದು ಅವ್ರವ್ರ ಕೆಲಸ ಅವ್ರು ಮಾಡ್ಕೊಳ್ಳೋತಾ ಹೋಗೋದು, ಅದೇನು ಅಂತ ದೊಡ್ಡ ವಿಚಾರ ಏನಲ್ಲ ಅದು.
ಸೊ RSS ನಲ್ಲಿ ಸುಮಾರು ಜನರು ಕಳ್ಳರಾಗಿದ್ದಾರೆ, ದಡೋರಾಗಿದ್ದಾರೆ ಅಂತ ಹೇಳ್ತಾರೆ, ಹೌದಾ?
ಇಲ್ಲ, ಇದೆಲ್ಲ ಕಪೋಲ ಕಲ್ಪಿತ ವಿರೋಧ ಪಕ್ಷಗಳವರು. ಈ ಕಾಂಗ್ರೆಸ್ನವರು ದಲಿತರ ಮತ ಬ್ಯಾಂಕ್ಗೋಸ್ಕರ ಇವತ್ತು ದಲಿತರನ್ನ ಅಲ್ಪಸಂಖ್ಯಾತರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈ ದೇಶದಲ್ಲಿ ಈ ಸಮುದಾಯಗಳನ್ನ ದಿಕ್ಕು ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ಸತ್ಯಕ್ಕೆ ದೂರವಾದಂಥ ವಿಚಾರಗಳು. ಆ ಥರ ವ್ಯವಸ್ಥೆ ಅಲ್ಲಿಲ್ಲ. ಸರ್, ಇದೊಂದು ಸ್ವಯಂ ಸೇವಕ ಸಂಸ್ಥೆ, ಯಾವುದು ಫಲಾಪೇಕ್ಷೆ ಇಲ್ಲ. ಈ ದೇಶದ ಭಗವದ್ಗೀತೆ ಸಂವಿಧಾನ ಅದು ಭಾರತೀಯ ಜನತಾ ಪಕ್ಷದ ಹಿರಿಯ ನಾಯಕರು ಪ್ರಧಾನಮಂತ್ರಿಯವರು ಹೇಳಿದ್ದಾರೆ. ಆಮೇಲೆ ಇವತ್ತು ಮೋಹನ್ ಭಾಗವತ್ ಅವರು ಅದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ, ಸಂವಿಧಾನದ ಬಗ್ಗೆ. ಸಂವಿಧಾನ ಏನು ಹೇಳ್ತದೆ ಅಂತಂದರೆ, ಕಟ್ಟ ಕಡ ಮನುಷ್ಯನಿಗೂ ನ್ಯಾಯ ಸಿಗಬೇಕು, ಅವನ ಸಂಕಷ್ಟದಿಂದ ಪಾರ್ ಮಾಡಬೇಕು ಅನ್ನೋದೇ ಸಂದೇಶ. ಇವತ್ತು ಬುದ್ಧ, ಬಸವಣ್ಣ, ರಾಮಾಯಣ, ಮಹಾಭಾರತ, ಈ ಭಾರತ ದೇಶದ ಎಲ್ಲ ಸಂಸ್ಕಾರ ಸಂಸ್ಕೃತಿಯನ್ನು ಒಳಗೊಂಡು ಇವತ್ತು ಸಂವಿಧಾನ ಡಾಕ್ಟರ್ BR Ambedkar ಅವರು ಕೊಟ್ಟಿದ್ದಾರೆ. ಅದರ ಸಾರಾಂಶ ಇಷ್ಟೇ.
ಏನು ಸಂಕಷ್ಟದಲ್ಲಿರೋದನ್ನ ಸಂರಕ್ಷಣೆ ಮಾಡಬೇಕು, ಎಲ್ರಿಗೂ ಸಮನಾದಂಥ ಒಂದು ನ್ಯಾಯ ಸಿಗಬೇಕು, ಸೋಷಲ್ ಜಸ್ಟಿಸ್ ಸಿಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನೋದೇ ಸಂವಿಧಾನದ ಉದ್ದೇಶ.
ಕಾಪಾಡುವಂಥದ್ದು, ರಕ್ಷಣೆ ಮಾಡುವಂಥದ್ದು.
ಅದರಂತೆ ಇವತ್ತು RSS ನಡ್ಕೊಂಡು ಹೋಗ್ತಾಯಿದೆ. ಅಲ್ಲಿ ಯಾವುದು ರಾಜಕೀಯ ಉದ್ದೇಶ ಇಲ್ಲ. ಅದಕ್ಕೆ ಈ ದೇಶವನ್ನು, ಈ ಸಂಸ್ಕಾರವನ್ನು ಉಳಿಸಿ ಬೆಳೆಸೋಂಥ ಒಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ.
ಸೊ RSS ಅಲ್ಲಿ ಯಾರಾದ್ರೂ ಸೇರ್ಬೇಕಾದ್ರೆ ಅದಕ್ಕೇನಾದರೂ ಎಂಟ್ರೆನ್ಸ್ ಫೀಸ್ ಇದೆಯಾ?
ಎಂಟ್ರೆನ್ಸು ಏನೂ ಇಲ್ಲ, ಯಾರು ಬೇಕಾದ್ರೂ ಸೇರ್ಬೋದು, ಯಾವ ಸಮುದಾಯದವರು ಬೇಕಾದ್ರೂ ಸೇರ್ಬೋದು. ಅದು ಭಾಳ ಸರಳವಾದಂಥ ವ್ಯವಸ್ಥೆ. ಅದೇನು ಫೀಸು ಇಲ್ಲ, ಅಲ್ಲಿ ಯಾವುದು ಮೇಲು ಬೀಳು ಎಂಥ ವ್ಯವಸ್ಥೆ ಇಲ್ಲ ಸರ್.
ಅಂದ್ರೆ ನೀವು ಹೇಳೋ ಪ್ರಕಾರ RSS ಅಲ್ಲಿ ಸೇರ್ಬೇಕಾದ್ರೆ ಯಾವುದು ಎಂಟ್ರೆನ್ಸ್ ಫೀಸು ಶುಲ್ಕ ಇಲ್ಲ.
No no nothing ಇಲ್ಲ.
so ಇದರಲ್ಲಿ ಜಾತಿ ಭೇದ ಇಲ್ಲ. ಸೊ ಇವರು ಮಾಡೋಂಥದ್ದು ಸೇವೆ ದೇಶಕ್ಕೋಸ್ಕರ ಮಾಡ್ತಾರೆ.
ದೇಶಕ್ಕೋಸ್ಕರ ಮಾಡ್ತಾರೆ.
ಇದರಲ್ಲಿ ಯಾರು ಕೂಡ ಸೋಮಾರಿಗಳಾಗಿಲ್ಲ.
ಇದು ಸೋಂಬೇರಿಗಳು ಇಲ್ಲ, ಕಳ್ಳರು ಇಲ್ಲ, ಸುಳ್ಳರು ಇಲ್ಲ. ಇಲ್ಲಿ ಬರೀ ದೇಶ ಸೇವೆ, ಈ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋದೇ ಗುರಿ. ಇಷ್ಟಂತೂ ನಾನು ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ ತಮ್ಮ ಜೊತೆಲಿ.
ಓಕೆ.
ನೋಡಿ, ರಾಷ್ಟ್ರೀಯ ಸ್ವಯಂ ಸೇವಕದಲ್ಲಿ ಮೈದಾನದಿಂದ ಪ್ರಾರಂಭ ಆಗ್ತದೆ. ಕೇಸರಿ ಧ್ವಜ, ಅದಕ್ಕೆ ನಮಸ್ಕಾರ ಮಾಡಿ ಜೈ ಭಾರತ್ ಮಾತೆ ಅಂತ ಹೇಳ್ತಾರೆ. ಜೈ ಭಾರತ್ ಮಾತೆ ಅಂದರೆ ಇಡೀ ದೇಶ ಈ ಭಾರತ ಮಾತೆಯ ಸುಪುತ್ರರು ಕೋಟ್ಯಾಂತರ ಜನ ಇವತ್ತು ಭಾರತ ಮಾತೆ ಒಡಲಲ್ಲಿ ಬದುಕನ್ನು ಕಟ್ಕೊಂಡಿರೋದು. ಅದು ಜೈ ಭಾರತ್ ಮಾತೆ ಅಂತ ಹೇಳ್ತಾರೆ.
ಅಂದ್ರೆ ಅವರು ಬೆಳಗ್ಗೆ ಎದ್ದು ಮೈದಾನಕ್ಕೆ ಹೋಗುವಾಗ ಅಲ್ಲೊಂದು ಜೆಂಡ ಹಾಕೊಂಡು ಫಸ್ಟ್ ಭಾರತ್ ಮಾತಕ್ಕೆ ಜೈ ಅಂತಾರೆ.
ಹೌದು ಹೌದು.
ಅದು ಬಿಟ್ಟು ಸಂಘದವರಿಗೆ ಯಾರಿಗೂ ಜೈ ಅನ್ನಲ್ಲ,
ಸಂಘದವ್ರಿಗೆ ಅಲ್ಲಿ ವೈಯಕ್ತಿಕವಾಗಿ ಡಿಸಿಗ್ನೇಷನು ಇದು ಏನೂ ಇಲ್ಲ, ಅಂತರ ಇಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಸಮಾನರೇ.
ಎಲ್ಲರೂ ಒಂದೇ ಅಲ್ಲಿ. ಸೊ ಈಗ RSS ಅಲ್ಲಿ ಕ್ಯಾಂಪ್ಗಳು ಮತ್ತೆ ಸಂಘಟನೆಗಳು ಸೊ ಹೊಸ ಹೊಸದಾಗಿ ಜನರಿಗೆ ಕೆಲವ್ರಿಗೆ ಗೊತ್ತಾಗ್ತಾ ಇಲ್ಲ, ಎಲ್ಲೆಲ್ಲಿ ನಡೀತಾ ಇದೆ ಸರ್ ಅದು?
ಹಾಂ, ಇದು ದೇಶದ ಉದ್ದಗಲಕ್ಕೂ ನಡೀತಾ ಇದೆ. ದೇಶಕ್ಕೆ ಸಂಬಂಧಪಟ್ಟಾಗೆ ಪಾಠ ಪ್ರವಚನ ಇರ್ತದೆ, ಅದನ್ನು ಅಭ್ಯಾಸ ಮಾಡಿ ಮತ್ತು ರೊಟೀನ್ ವರ್ಕ್ ಚಟುವಟಿಕೆ ಇರ್ತದೆ. ಇವೆಲ್ಲನೂ ಅಲ್ಲಿ ನುರಿತ ಇವರಿರ್ತಾರೆ ಟೀಚರ್ಸು, ಅವರು ಅದನ್ನು ಹೇಳ್ತಾರೆ. ಅದು ಆ ಟೀಚರ್ಸ್ ಅಂದರೆ ಅಲ್ಲಿ ಅವ್ರು ಯಾವುದು ಸಂಬಳ ಸಾರಿಗೆ ಇಲ್ಲ, ಅವರು ವಾಲಂಟಿಯರ್ಗೆ ಸ್ವಯಂ ಸೇವಕರಾಗಿ ಆ ಒಂದು ವಿದ್ವತ್ತನ್ನು ಪಡ್ಕೊಂಡಿರ್ತಾರೆ.
ಅವರು ವ್ಯಾಲೆಂಟ್ರಿಯಾಗೆ.
ಅವರು ಅದನ್ನು ಬೋಧನೆ ಮಾಡ್ತಾರೆ.
RSS ಅವರು ಯಾಕೆ ಜಾಸ್ತಿ ಕೇಸರಿನ ಇಷ್ಟಪಡ್ತಾರೆ?
ಈ ನಮ್ಮ ಪ್ರಕೃತಿ ಅಂದರೆ ಸೂರ್ಯ ಚಂದ್ರ ಎಲ್ಲ ಸೇರ್ಕೊಳ್ತಾರೆ. ಸೂರ್ಯನ ಬೆಳಕು ಕೇಸರಿ ಇರ್ತದೆ.
ಕೇಸರಿನೇ.
ಆಮೇಲೆ ಬಜರಂಗ್ ಬಲಿ ಆಂಜನೇಯ ದೇವರು ಲಂಕೆಗೆ ಹೋಗ್ತಾರೆ. ಆ ಲಂಕೆಯಲ್ಲಿ ಬೆಂಕಿನ ನಂದಿಸಿ, ಬೆಂಕಿ ಅಂಟಿಸಿ, ಅದನ್ನೆಲ್ಲ ಜಯಿಸಿ ಒಂದು ಸೀತಾಮಾತೆಯನ್ನು ಕಾಪಾಡ್ಕೊಂಡ್ಬರ್ತಾರೆ. ಅಂದರೆ ಸತ್ಯದ ಕಡೆ ಆ ಹೋರಾಟ ನಡೀತದೆ, ಸತ್ಯವನ್ನು ಶೋಧನೆ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಅಲ್ಲಿ ಅದರಲ್ಲಿ ಏನು ಕಲ್ಮಶ ಇಟ್ಕೊಳ್ದೆ ಇವತ್ತು ಮಠ ಮಾನ್ಯಗಳು ಕೇಸರಿ ಹಾಕಿರ್ತಕ್ಕಂಥವ್ರು ತಮ್ಮನ್ನು ತಾವು ಅರ್ಪಿಸ್ಕೊಂಡಿರ್ತಾರೆ ದೇಶಕ್ಕೆ. ಅದರಿಂದ ಕೇಸರಿ ಹಾಕ್ಕೊಂಡು ಕೇಸರಿ ಬಣ್ಣ ಹೆಚ್ಚಾಗಿ ಇರ್ತದೆ. ಇವತ್ತು ಈ ದೇಶದ ಸ್ವಾತಂತ್ರ್ಯ ಬಂದಾಗ ಹಸಿರು, ಬಿಳಿ ಮತ್ತು ಕೇಸರಿ ನಮ್ಮ ಧ್ವಜದಲ್ಲಿದೆ. ಅದರಿಂದ ಕೇಸರಿಗೆ ಹೆಚ್ಚು ಪ್ರಾಧಾನ್ಯತೆ ಇದೆ. ಅದು ಒಂದು ಒಳ್ಳೆಯ ಸಂಕೇತ, ಶಾಂತಿಯನ್ನು.
ಕೇಸರಿ ಅನ್ನೋದು ಹಿಂದುತ್ವನೇ ತೋರಿಸುತ್ತೆ.
ಹೌದು ಹೌದು.
ಸನಾತನ ಧರ್ಮದಿಂದ ಕೂಡ ಒಂದು ಕೇಸರಿ
ಅದು ಕೇಸರಿ ಬಂದಿದೆ. ಆ ಪರಂಪರೆ ಹಾಗೆ ಮುಂದುವರ್ಕೊಂಡು ಹೋಗ್ತದೆ. ಅದರಿಂದ ಒಳ್ಳೆಯದೇ ಆಗ್ತದೆ ದೇಶಕ್ಕೆ ಅಂತ ನಾನು ಭಾವಿಸ್ತೇನೆ.
ವೀಕ್ಷಕರೇ, RSS ಬಗ್ಗೆ ಇಷ್ಟೊತ್ತು ಹಿರಿಯರು ಹೇಳಿದ್ದನ್ನ ನಾವೆಲ್ಲ ಕೇಳಿದ್ವಿ. ಏನೇ ಇರಲಿ, ದೇಶದಲ್ಲಿ ಎರಡನೇ ಯೋಧರು ಅಂದ್ರೆ ಅದು RSSನ ಶಿಸ್ತಿನ ಸಿಪಾಯಿಗಳು. RSSನಲ್ಲಿ ಓದೋರು ಯಾರು ಕಳ್ಳರಾಗಿಲ್ಲ, ಯಾರು ಕದೀಮರಾಗಿಲ್ಲ, ಯಾರು ನಕ್ಸಲಟು, ಟೆರರಿಸ್ಟ್ರು, ದೇಶದ್ರೋಹಿಗಳು ಯಾರು ಆಗಿಲ್ಲ. ಇವರು ಬೆಳಿಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ ಕೇಸರಿ ಧ್ವಜಕ್ಕೆ ನಮಸ್ಕರಿಸುತ್ತಾ ದೇಶ ಧರ್ಮವನ್ನ ಪ್ರತಿದಿನ ಸಂಕಲ್ಪ ಮಾಡುವ ದೇಶ ಭಕ್ತರು ಅಂದ್ರೆ ಇವರು RSSನವರು. ಇಂಥವ್ರ ಮೇಲೆ ಸುಮಾರು ಜನರು ಗೂಬೆ ಕೂರಿಸೋದು ತಪ್ಪಲ್ವೇ? ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆ RSS ಬಗ್ಗೆ ಬಹಳ ವಿಸ್ತಾರವಾಗಿ ನಾಲ್ಕು ಮಾತುಗಳನ್ನ ಸಮಯವನ್ನು ಕೊಟ್ಟು ನಮ್ಮ ಜೊತೆ ಮಾತಾಡಿದಾರೆ. ಸುಮಾರು ಜನರಿಗೆ ಕೂಡ RSS ಅಂದ್ರೆ ನಾನಾ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ರು. ಸೊ ಆ ಒಂದು ಅರ್ಥನ ಇವತ್ತು ತಿಳಿಸ್ಕೊಳ್ಳೋಕೆ ನಮ್ಮ ಕಡೆಯಿಂದ ಒಂದಷ್ಟು ಜನರಿಗೆ ಮಾಹಿತಿ ಗೊತ್ತಾಗ್ಲಿ, RSS ಅಂದ್ರೆ ಏನು, ಅವರು ಹೇಗೆ ಬಂದರು, ಯಾವ ರೀತಿ ಬೆಳೀತಾರೆ, ಯಾವ ರೀತಿ ಜನರಿಗೆ ಸೇವೆ ಮಾಡ್ತಾರೆ ಅನ್ನೋ ಒಂದು ಅರ್ಥವನ್ನು ತಿಳ್ಕೊಳ್ಳೋಕೆ ತಮ್ಮನ್ನ ಈ ಒಂದು ಸ್ಟುಡಿಯೋ ಕರೆದು ಒಂದು ಉತ್ತಮವಾದ ಸಂದೇಶವನ್ನು ಕೊಟ್ಟಿದ್ರ. ತಮಗೆ ನಮ್ಮ ಐಡಿಯಾ ನ್ಯೂಸ್ ತಂಡದಿಂದ ಧನ್ಯವಾದಗಳು sir.
Thank you sir.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು, ಹಲವಾರು ಸುದ್ದಿಗಳನ್ನು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಬೆಂಗಳೂರು.